S I T ಕಸ್ಟಡಿಯಲ್ಲಿರುವಂತಹ prajwal revanna ಅವರನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಇದೀಗ ಮತ್ತೆ ನಾಲ್ಕು ದಿನಗಳ ಕಾಲ ಎಸ್ I T ಕಸ್ಟಡಿಗೆ ತೆಗೆದುಕೊಂಡಿದೆ. ಪ್ರಕರಣದ ಕುರಿತಂತ ಏನೂ ಕೂಡ ಬಾಯ್ಬಿಟ್ಟಿಲ್ಲ prajwal revanna. ಪ್ರಕರಣದ ತನಿಖೆಯಲ್ಲಿ ಯಾವ ಅಂಶವನ್ನು ಕೂಡ ಒಪ್ಕೊಂಡಿಲ್ಲ. ಹೆಚ್ಚಿನ ವಿಚಾರಣೆ ನಡೆಸಲಿಕ್ಕೆ ಕಸ್ಟಡಿಗೆ ಕೇಳಿದ್ರು ಅಧಿಕಾರಿಗಳು. ತನಿಖೆಗೆ ಅಸಹಕಾರ ಕೊಟ್ಟಿರುವಂತಹ ಹಿನ್ನೆಲೆ prajwal revanna ಮತ್ತೆ ಎಸ್ I T ವಶಕ್ಕೆ. ಆರೋಪಿ prajwal ರೇವಣ್ಣಗೆ ಇವತ್ತು S I T drill ಮುಂದುವರಿಯುತ್ತೆ. ವಿಚಾರಣೆಯನ್ನು ಮತ್ತಷ್ಟು ತೀವ್ರಗೊಳಿಸ್ತಾ ಇದೆ ಎಸ್ I T. ಆರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಂಥ ಎಸ್ I T ತೀವ್ರ ವಿಚಾರಣೆಗೊಳಪಡಿಸಿತ್ತು. ಅನೇಕ ಪ್ರಶ್ನೆಗಳನ್ನ prajwal ಮುಂದೆ ಇಟ್ಟರೂ ಕೂಡ prajwal ಯಾವುದಕ್ಕೂ ಕೂಡ ಉತ್ತರ ಕೊಟ್ಟಿಲ್ಲ. ಸಮರ್ಪಕವಾಗಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇಲ್ಲ. ಹೀಗಾಗಿ prajwal revanna ಕಸ್ಟಡಿ ಅಗೇನ್ ನಾಲ್ಕು ದಿನಗಳ ಕಾಲ ಎಕ್ಸ್ಟೆಂಡ್ ಆಗಿದೆ. ನಾಲ್ಕು ದಿನಗಳ ಕಾಲ ಎಸ್ I T ಕಸ್ಟಡಿಯಲ್ಲಿರಬೇಕಾದ ಅನಿವಾರ್ಯತೆ prajwal ಮುಂದೆ ಇದೆ. ಎಸ್ I T ಅಧಿಕಾರಿಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಹೋದ್ರೆ ಈ ಕಸ್ಟಡಿ ಮತ್ತೆ ಮತ್ತೆ ಮುಂದುವರಿಯುವ ಸಾಧ್ಯತೆ ಇರುತ್ತೆ. ತನಿಖೆಗೆ ಸಹಕಾರ ಕೊಟ್ಟರೆ ಮಾತ್ರ ಕಸ್ಟಡಿಯಿಂದ ಜುಡಿಷಿಯಲ್ ಕಸ್ಟಡಿಗೆ ಶಿಫ್ಟ್ ಆಗ್ಬೋದು. ಆದರೆ ಇಲ್ಲಿ ತನಿಖೆಗೆ ಅಸಹಕಾರ ಅಂತ ಹೇಳಿ ಎಸ್ I T ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, prajwal revanna ಆರು ದಿನ ಇದ್ರೂ ಕೂಡ ಆರು ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಅನ್ನೋದು ಅಧಿಕಾರಿಗಳ ಮಾತು. ಹಾಗಾದ್ರೆ ಈ ನಾಲ್ಕು ದಿನ ಕೂಡ ಇದೇ ರೀತಿಯ ತೀವ್ರ ವಿಚಾರಣೆ ನಡೆಯುತ್ತಾ? ಆಗ್ಲಾದ್ರೂ prajwal ಬಾಯಿ ಬಿಡ್ತಾರಾ? ಏನ್ ಕತೆ?
ಕಸ್ಟಡಿ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ಇವತ್ತು ಪ್ರೊಡ್ಯೂಸ್ ಮಾಡಿದ್ರು. ಪ್ರೊಡ್ಯೂಸ್ ಮಾಡಿದ ಸಂದರ್ಭದಲ್ಲಿ ಪುನಃ ಅವರನ್ನ ಎಸ್ I T ಮನವಿ ಮಾಡಿತು. ಅದಕ್ಕೆ ರೀಸನ್ ಅನ್ನು ಕೊಡ್ಬೇಕಾಗುತ್ತೆ ನ್ಯಾಯಾಲಯಕ್ಕೆ, ಯಾವ ಕಾರಣಕ್ಕಾಗಿ ಅದನ್ನ ಮತ್ತೆ ಪುನಃ ಕಸ್ಟಡಿಗೆ ತೆಗೆದುಕೊಳ್ಬೇಕಂತ. ಸೊ ಇಡೀ ಆರು ಏಳು ದಿನಗಳ ಕಾಲ ಏನು ಕಸ್ಟಡಿಗೆ ನೀಡಿದ್ರು, ಈ ಕಸ್ಟಡಿಯ ಸಂದರ್ಭದಲ್ಲಿ prajwal revanna ಯಾವುದೇ ಪ್ರಶ್ನೆಗಳಿಗೆ ಸರಿಯಾದ ರೀತಿಯ ಉತ್ತರವನ್ನು ಕೊಟ್ಟಿಲ್ಲ, ಮತ್ತೆ ತನಿಖೆಗೆ ಸಹಕಾರವನ್ನು ಕೂಡ ನೀಡಲಿಲ್ಲ. ಅದರ ಜೊತೆಗೆ ಏನು ಇಡೀ ಪ್ರಕರಣದ ಪ್ರಮುಖವಾಗಿರುವಂತಹ ಆ ಡಿವೈಸ್, ಮದರ್ ಡಿವೈಸ್ ಅಂತ ಏನ್ ಹೇಳ್ತೀವಿ, ಆ ವಿಡಿಯೋ ರೆಕಾರ್ಡ್ ಮಾಡಿದಂತ ಮೊಬೈಲ್ ಅದು ಇನ್ನೂ ಕೂಡ ಇವ್ರಿಗೆ ಸಿಕ್ಕಿಲ್ಲ. ಅದರ ಜೊತೆಗೆ ಇನ್ನು ಪ್ರಕರಣದ ತನಿಖೆ ಮುಕ್ತಾಯ ಆಗಿಲ್ಲ. ಸಂತ್ರಸ್ತರು ಮತ್ತು ಇವರನ್ನು ಮುಖಾಮುಖಿಯಾಗಿ ಕೂರಿಸ್ಕೊಂಡು ಕೂಡ ನಾವು ವಿಚಾರಣೆಯನ್ನು ಮಾಡಬೇಕು. ಅವ್ರು ಇದು ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ, ಏನ್ ಕೇಳಿದ್ರು ಗೊತ್ತಿಲ್ಲ ಅನ್ನೋದನ್ನ ಹೇಳ್ತಾರೆ, ಮತ್ತೆ ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇಲ್ಲ. ಹೀಗಾಗಿ ನಮ್ಮ ತನಿಖೆ ಸಂಪೂರ್ಣವಾಗಿ ಮುಗ್ದಿಲ್ಲ. ಈ ಕಾರಣಕ್ಕಾಗಿ ಮತ್ತಷ್ಟು ದಿನಗಳ ಅಂದ್ರೆ ಸುಮಾರು ಹತ್ತು ದಿನಗಳ ಕಾಲ ಕಸ್ಟಡಿಗೆ ಕೊಡಬೇಕು ಅಂತೇಳಿ ಮನವಿಯನ್ನ ಮಾಡಿದ್ರು. ಇದರ ಜೊತೆಗೆ ನಾವು ಇನ್ನೂ ಕೂಡ ಮಾಜೂರನ್ನು ಕೂಡ ಸರಿಯಾಗಿ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋದನ್ನು ಕೂಡ ಕೋರ್ಟ್ಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಇದನ್ನ ಆಧರಿಸಿ ಏನು Prajwal ಪರ ಟಾಮಿ ಸೆಬಾಸ್ಟಿಯನ್ ಕೂಡ ಹಾಜರಾಗಿದ್ರು. ಅವರಿಗಾಗಲೇ ಪ್ರಕರಣದ ದಾಖಲಾಗಿ ಒಂದು ತಿಂಗಳು ಇವರು ವಿದೇಶದಲ್ಲಿದ್ರು. ಸೊ ಈಗಾಗಲೇ ಆ ಒಂದು ತಿಂಗಳ ಸಮಯಾವಧಿ ಮತ್ತೆ ಈ ಆರು ಏಳು ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟಿರುವಂತದ್ದು. ಇದೆಲ್ಲವನ್ನು ಗಮನಿಸಿ ಪುನಃ ಇವ್ರನ್ನ ಪೊಲೀಸ್ ಕಸ್ಟಡಿಗೆ ಕೊಡಬಾರ್ದು, ಜುಡಿಷಿಯಲ್ ಕಸ್ಟಡಿಗೆ ನೀಡಬೇಕಂತೇಳಿ ಅವರು ಕೂಡ ಮನವಿಯನ್ನ ಮಾಡ್ಕೊಂಡ್ರು. ಆದ್ರೆ ನ್ಯಾಯಾಲಯ ಎಸ್ ಐ ಟಿ ಪರ ಎಸ್ ಪಿ ಪಿ ಏನು ಮನವಿಯನ್ನ ಮಾಡ್ಕೊಂಡ್ರು ಕಸ್ಟಡಿಗೆ ಕೇಳಿ ಅದನ್ನ ಪುರಸ್ಕರಿಸಿರುವಂತದ್ದು. ನಾಲ್ಕು ದಿನಗಳ ಕಾಲ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಗೆ ಕೊಟ್ಟಿದೆ. ಈ ನಾಲ್ಕು ದಿನಗಳಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮಹಜರ್ ಪ್ರಕ್ರಿಯೆ ತನಿಖೆಯನ್ನ ಮತ್ತಷ್ಟು ಮಾಡಬೇಕಾಗತ್ತೆ. ಆದ್ರೆ ಈ ಕಳೆದ ಆರು ದಿನಗಳ ಕಾಲ ಏನು prajwal revanna ಮಾಡಿದ್ರು, ಅದೇ ರೀತಿಯಾಗಿ ಇನ್ನೂ ನಾಲ್ಕು ದಿನಗಳ ಕಾಲ ಹೀಗೆ ಸತಾಯಿಸಿದ್ದೆ ಆದಲ್ಲಿ ಪುನಃ ಅವರನ್ನ ಎಸ್ ಐ ಟಿ ಅಧಿಕಾರಿಗಳು ಕಸ್ಟಡಿಗೆ ಕೇಳಬೇಕಾಗುತ್ತೆ. ಇಲ್ಲ ಅವರು ತನಿಖೆಗೆ ಸಹಕಾರ ಕೊಟ್ಟಿದ್ದೆ ಆದಲ್ಲಿ ಏನು ಅತ್ಯಾಚಾರ ಆಗಿರುವಂತದ್ದು ಆ ಎಲ್ಲೆಲ್ಲಿ ಆಗಿದೆ ಇಂಥ ಸ್ಥಳಕ್ಕೆ ಹೋಗಿ ಅವರು ಮಹಾಜರನ್ನ ಮಾಡ್ಬೇಕಾಗತ್ತೆ. ಮಹಾಜರನ್ನ ಮಾಡ್ಕೊಬಂದು ಆ ಮತ್ತೆ ಈತನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಸುವಂತದ್ದು. ಅಂದ್ರೆ ಮುಂದಿನ ಸೋಮವಾರ ಈತನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಈಗ ಸದ್ಯ ಹೊಳೆನರಸೀಪುರ ಟೌನ್ ಠಾಣೆಯಲ್ಲಿ ದಾಖಲಾದ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅಷ್ಟೇ ಈತನನ್ನ ಅರೆಸ್ಟ್ ಮಾಡಿ ಕಸ್ಟಡಿಗೆ ತೆಗೆದುಕೊಂಡಿರುವಂತದ್ದು. ಇನ್ನು ಕಿಡ್ನಾಪ್ ಪ್ರಕರಣ ಇದೆ. ಎಸ್ ಐ ಟಿ ರಚನೆ ಆದ ಬಳಿಕ ಇಲ್ಲೊಂದು ಅತ್ಯಾಚಾರ ಪ್ರಕರಣ ಏನ್ ದಾಖಲಾಯಿತು, ಆ ಪ್ರಕರಣ ಕೂಡ ಇನ್ನೂ ಎರಡು ಬಾಕಿ ಇರುವಂತದ್ದು. ಪುನಃ ಆ ಎರಡು ಪ್ರಕರಣಗಳಲ್ಲೂ ಕೂಡ ಈತನನ್ನ ಎಸ್ ಐ ಟಿ ಪುನಃ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡುವ ಸಾಧ್ಯತೆ ಇರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.